ಮದ್ದೂರು ತಾಲೂಕು ಮಣಿಗೆರೆ ಗ್ರಾಮದಲ್ಲಿ ಎನ್ಡಿಎ ಅಭ್ಯರ್ಥಿ ಎಚ್ ಡಿ ಕುಮಾರಸ್ವಾಮಿ ಅವರ ಪರ ದಲಿತ ಸಮುದಾಯದ ಮುಖಂಡರು ಮಂಗಳವಾರ ಸಾಯಂಕಾಲ ನಾಲ್ಕು ಮೂವತ್ತರಲ್ಲಿ ಚುನಾವಣಾ ಪ್ರಚಾರ ನಡೆಸಿದರು. ಈ ಸಂದರ್ಭದಲ್ಲಿ ಎಸ್ಸಿ ಎಸ್ಟಿ ಘಟಕದ ತಾಲೂಕು ಅಧ್ಯಕ್ಷ ಕಾಳಯ್ಯ ಅವರು ಮಾತನಾಡಿ, ಪ್ರಧಾನಿ ನರೇಂದ್ರ ಮೋದಿ ಅವರು ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರು ರಚಿಸಿದಂತಹ ಸಂವಿಧಾನವನ್ನು ಗೌರವಿಸಿದ್ದಾರೆಯೇ ಹೊರತು ಕಡೆಗಣಿಸಿಲ್ಲ ಎಂದು ತಿಳಿಸಿದರು. ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರಿಗೆ ಕಾಂಗ್ರೆಸ್ ಪಕ್ಷದವರು ಅಪಮಾನ ಮಾಡಿದಷ್ಟು ಇನ್ಯಾವುದೇ ಅನ್ಯ ಪಕ್ಷಗಳು ಅಪಮಾನ ಮಾಡಿಲ್ಲ. ಅದನ್ನು ನಮ್ಮ ಸಮುದಾಯದವರು ಅರ್ಥ ಮಾಡಿಕೊಳ್ಳಬೇಕು. ಕಾಂಗ್ರೆಸ್ ಪಕ್ಷದವರು ದಲಿತ ಸಮುದಾಯವನ್ನು ದಿಕ್ಕು ತಪ್ಪಿಸುತ್ತಿದ್ದಾರೆ. ಅಂಬೇಡ್ಕರ್ ಜಯಂತಿ ಮತ್ತು ಚುನಾವಣೆ ಬಂದಂತಹ ಸಂದರ್ಭದಲ್ಲಿ ಅಂಬೇಡ್ಕರ್ ಅವರ ಹೆಸರನ್ನು ಮುಂದಿಟ್ಟುಕೊಂಡು ಚುನಾವಣೆ ನಡೆಸಲು ಮುಂದಾಗುತ್ತಿರುವುದು ನಾಚಿಕೆ ತರುವಂತಹ ವಿಚಾರವಾಗಿದೆ ಎಂದರು. ದಲಿತ ಮುಖಂಡ ವೆಂಕಟಾಚಲಯ್ಯ ಅವರು ಈ ಸಂದರ್ಭದಲ್ಲಿ ಮಾತನಾಡಿ, ಭಾರತ ದೇಶ ಹದಿನಾಲ್ಕನೇ ಸ್ಥಾನದಲ್ಲಿದ್ದುದನ್ನು ಐದನೇ ಸ್ಥಾನಕ್ಕೆ ತಂದಿದ್ದಾರೆ ಎಂದರೆ ಅದು ನರೇಂದ್ರ ಮೋದಿ ಅವರ ಉತ್ತಮ ಆಡಳಿತದಿಂದ ಎಂದರು. ಕುಮಾರಸ್ವಾಮಿ ಅವರು ರೈತರ ಸಾಲ ಮನ್ನಾ ಮಾಡಿ ರೈತರಿಗೆ ಅನ್ನದಾತರಾಗಿದ್ದಾರೆ. ಮಂಡ್ಯ ಜಿಲ್ಲೆ ಹಾಗೂ ಕಾವೇರಿ ಉಳಿಯಬೇಕಾದರೆ ಕುಮಾರಸ್ವಾಮಿ ಅವರನ್ನು ಬೆಂಬಲಿಸಬೇಕೆಂದರು. ಅಂಬೇಡ್ಕರ್ ಅವರನ್ನೇ ತುಳಿದಂತಹ ಕಾಂಗ್ರೆಸ್ ಪಕ್ಷ ನಮ್ಮ ಸಮುದಾಯದವರನ್ನು ತುಳಿಯುವುದಿಲ್ಲವೇ ಎಂದು ಕಾಂಗ್ರೆಸ್ ಪಕ್ಷದ ವಿರುದ್ಧ ಕಿಡಿಕಾರಿದರು. ಪುರಸಭೆ ಮಾಜಿ ಅಧ್ಯಕ್ಷ ಸುರೇಶ್ ಅವರು ಈ ಸಂದರ್ಭದಲ್ಲಿ ಮಾತನಾಡಿ, ನರೇಂದ್ರ ಮೋದಿ ಮತ್ತು ಕುಮಾರಸ್ವಾಮಿ ಅವರ ಕ್ರಿಯಾಶೀಲತೆ ನಡವಳಿಕೆಯನ್ನು ಕಂಡು ಬಿಜೆಪಿ ಮತ್ತು ಜೆಡಿಎಸ್ ಅನ್ನು ಬೆಂಬಲಿಸುತ್ತಿದ್ದೇವೆ. ಎಚ್ ಡಿ ಕುಮಾರಸ್ವಾಮಿ ಅವರು ಚುನಾವಣೆಯಲ್ಲಿ ಗೆಲ್ಲುವುದು ಖಚಿತವಾಗಿದೆ. ಕೇಂದ್ರದಲ್ಲಿ ಮಂತ್ರಿಯಾಗಿ ಮಂಡ್ಯ ಜಿಲ್ಲೆಯನ್ನು ಅಭಿವೃದ್ಧಿಪಡಿಸುತ್ತಾರೆ. ಹಾಗಾಗಿ ಜೆಡಿಎಸ್ಗೆ ಮತ ನೀಡಲು ದಲಿತ ಸಮುದಾಯದವರು ಮುಂದಾಗಬೇಕೆಂದರು.
ಸಾವನ್ನಪ್ಪಿದಾಗ ಅವರಿಗೆ ಉಳುವುದಕ್ಕೆ ದೆಹಲಿಯಲ್ಲಿ ಎಲ್ಲಿಯೂ ಸಹ ಸ್ಥಳವನ್ನು ಕೊಡಲಿಲ್ಲ. ಆದರೆ ಅವರಿಗೆ ಅವರನ್ನು ಹೂಳುವುದಕ್ಕೆ ಮುಂಬೈನ ಒಂದು ಕಡಲ ತೀರದಲ್ಲಿ ಅವರಿಗೆ ಅವಕಾಶವನ್ನು ಕೊಟ್ಟರು. ಇದು ನಿಮಗೆ ಗೊತ್ತಿರಬೇಕಾದಂಥ ಒಂದು ವಿಷಯ, ಇದನ್ನು ಅನ್ಕೊಳ್ಳಿ. ಇದರಿಂದಾಗಿ ಅವರು ಕ್ಯಾಬಿನೆಟ್ಟಿಂದ ಹೊರಬಂದಾಗ ತನ್ನ ಜನತೆಯನ್ನು ಕುರಿತು ಹೇಳಿದ್ರು, ಕಾಂಗ್ರೆಸ್ಸು ಒಂದು ಬೆಂಕಿಯ ಮನೆ ಇದ್ದಂತೆ, ಅಲ್ಲಿಗೆ ಹೋದರೆ ನೀವು ಸುಟ್ಟೋಗ್ತೀರಿ ಅಂತ ಈ ಒಂದು ದಲಿತರಿಗೆ ಎಚ್ಚರಿಕೆಯನ್ನು ನೀಡಿ ಅವರು ಹಣವನ್ನು ಕೊಟ್ಟರು. ಬಂಧುಗಳೇ, ಈ ಒಂದು ಸಂವಿಧಾನವನ್ನು ಬದಲಾವಣೆ ಮಾಡೋದಕ್ಕೋಸ್ಕರ ನಾವು ಬಂದಿದ್ದೀವಿ ಅಂತ ಈ ಒಂದು ಬಿ ಜೆ ಪಿಯವರು ಹೇಳ್ತಾರೆ. ಆದರೆ ತಲೆಕೆಟ್ಟಂಥ ಇಬ್ಬರು ವ್ಯಕ್ತಿಗಳು ಆ ಮಾತನ್ನು ಹೇಳಿದ್ರು. ಆದರೆ ಮೋದಿಯವರು ಅದನ್ನು ಹೇಳಿಲ್ಲ. ಮೋದಿಯವರು ಅದಕ್ಕೆ ಸ್ಪಷ್ಟನೆ ಕೊಟ್ಟರು. ಈಗಲೂ ಸಹ ಅಂಬೇಡ್ಕರ್ ಅವರು ಹುಟ್ಟಿ ಬಂದರೂ ಸಹ ಆ ಸಂವಿಧಾನವನ್ನು ಬದಲಾವಣೆ ಮಾಡೋದಕ್ಕೆ ಸಾಧ್ಯ ಇಲ್ಲ ಅಂತ ಒಂದು ಇದನ್ನು ಅವರು ತಿಳಿಸಿದರು. ಅದೇ ರೀತಿ ಅಂಬೇಡ್ಕರ್ ಅವರ ಒಂದು ಇದನ್ನು ಮಾಡೋ ಅಂತ್ಯಕ್ರಿಯೆ ಮಾಡಿದಂಥ ಒಂದು ಸ್ಥಳವನ್ನು ಸೇರಿಸಿ ಅವರ ಜೀವನದ ಭಾಗಗಳನ್ನು ಆಯ್ಕೆ ಮಾಡಿ ಐದು ಸ್ಥಳಗಳನ್ನು ಗುರುತಿಸಿ ಪಂಚರತ್ನ ಎಂಬ ಒಂದು ಇದನ್ನು ಕೊಟ್ಟವರು ಯಾರು? ಮೋದಿಯವರು, ಇದೇ ಮೋದಿ ಸರ್ಕಾರ. ಅದೇ ರೀತಿ ಅಂಬೇಡ್ಕರ್ ಅವರು ಬರೆದಿರುವಂಥ ಒಂದು ಸಂವಿಧಾನದ ಮೇಲೆ ಸಂವಿಧಾನ ಮುಟ್ಟಿ ನಮಸ್ಕರಿಸಿ ಪ್ರತಿಜ್ಞಾವಿಧಿಯನ್ನು ಅವರು ಸ್ವೀಕರಿಸ್ತಾರೆ ಯಾರಪ್ಪ ಅಂದರೆ ಇದೇ ಮೋದಿಯವರು. ದಯಮಾಡಿ ಬಂಧುಗಳೇ, ಕಾಂಗ್ರೆಸ್ನವರು ಹೇಳುವಂಥ ಯಾವುದೇ ಮಾತುಗಳಿಗೆ ಕೇಳ್ಕೊಳ್ಬೇಡಿ. ನೀವು ನಿಜವಾದಂಥ ದಲಿತರೇ ಆಗಿದ್ದರೆ ಇದೆಲ್ಲವೂ ಸಹ ಅರ್ಥ ಮಾಡಿಕೊಂಡು ನಮ್ಮ ಮಂಡ್ಯ ಜಿಲ್ಲೆಯಲ್ಲಿ ಕುಮಾರಣ್ಣವರಿಗೆ ಮತವನ್ನು ಕೊಟ್ಟು ತಾವೆಲ್ಲರೂ ಸಹ ಹೆಚ್ಚಿನ ರೀತಿಯಲ್ಲಿ ಅವರನ್ನು ಜಯಗಳಿಸಬೇಕು ಅಂತ ನಾನು.